जहां से अच्छा हिंदुस्तां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से।
कुछ करिए, कुछ करिए, नस नस मेरी खोले, हाय कुछ करिए। कुछ करिए, कुछ करिए, बस बस बड़ा बोले, अब कुछ करिए। ओ कोई तो चल जिद फड़िए, डूबे तरिए या मरिए, हाय कोई तो चल जिद फड़िए।
ಹಾರಿಸೋಣ ಮುಗಿಲೆತ್ತರಕ್ಕೆ ನಮ್ಮ ಭಾರತ ಮಾತೆಯ ಪತಾಕೆಯನ್ನು. ನಮ್ಮ ತಾಯ್ನಾಡಿನ ವೀರರ ತ್ಯಾಗದ ಬಲಿದಾನದಿಂದ ನಾವಿಂದು ಹೆಮ್ಮೆಯಿಂದ ಆಚರಿಸುತ್ತಿದ್ದೇವೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು.
ಎಂತ ಅಂದ, ಎಂತ ಚಂದ ಶಾರದಮ್ಮ, ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದ.
ದೇಶಕ್ಕೆ ಯೋಧ, ನಾಡಿಗೆ
ನಮ್ಮ ಅಕ್ಕ ತಂಗಿ ಬಂಧುಗಳು ಜಾತಿ.
ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು.
ಅತ್ಯಂತ ಬಲಯುತವಾಗಿ ಬೆಳೆದು ನಿಂತಿದೆ ಅನೇಕ ಕ್ಷೇತ್ರಗಳಲ್ಲಿ. ಒಂದು ಕಾಲ ಸ್ವತಂತ್ರ ಪೂರ್ವದಲ್ಲಿ ಭಾರತದ ಜನಸಂಖ್ಯೆ ಒಂದು 40 ಕೋಟಿ ಇದ್ದಂತಹ ಜನಸಂಖ್ಯೆ. ಆ 40 ಕೋಟಿ ಜನಸಂಖ್ಯೆ ಆಹಾರ ಧಾನ್ಯಗಳನ್ನ ನಾವು ಸಂಪಾದನೆ ಅಂದ್ರೆ ಉತ್ಪಾದನೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಕಾರಣ ಏನಂದ್ರೆ ನಮ್ಮಲ್ಲಿ ಅಶಕ್ತಿ ಇತ್ತು, ಕತ್ತಲಲ್ಲಿತ್ತು, ಮೂಲಭೂತ ಸೌಕರ್ಯಗಳಿರಲಿಲ್ಲ. ನಾವು ಹಿರಿಯರು ನಾವು ಮಾತಾಡೋದನ್ನು ನಾವು ಕೇಳಿದ್ದೇವೆ. ಹೊರದೇಶದಿಂದ ಜೋಳವನ್ನ ಗೋಧಿಯನ್ನ ಕೈಯೊಡ್ಡಿ ತಂದು ದೇಶದಲ್ಲಿ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡಬೇಕಾಗಿತ್ತು. ಅಂತ ಒಂದು ವಾತಾವರಣ ಭಾರತ ದೇಶದಲ್ಲಿತ್ತು. ಆದ್ರೆ ಇವತ್ತು 140 ಕೋಟಿ ಜನಸಂಖ್ಯೆ ನಾವಿದ್ದೇವೆ. 140 ಕೋಟಿ ಜನತೆಗೂ ಕೂಡ ನಮಗೆ ಬೇಕಾದಷ್ಟು ಆಹಾರ ಧಾನ್ಯಗಳನ್ನ ಸಂಗ್ರಹಣೆ ಮಾಡ್ತಕ್ಕಂಥ, ಬೆಳೆಯತಕ್ಕಂಥ ಒಂದು ಸಾಮರ್ಥ್ಯವನ್ನ ಭಾರತ ಬೆಳೆಸ್ಕೊಂಡಿದೆ ಅಂದ್ರೆ ಅದು ನಮ್ಮ ಸ್ವಾತಂತ್ರ್ಯೋತ್ಸವದ ಪ್ರತಿಫಲ ಅಂದ್ರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಎಲ್ಲಾ ಕಾರಣಗಳಿಂದ ಭಾರತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಶಕ್ತಿಯುತವಾಗಿ ಬಲಯುತವಾಗಿ ಬೆಳೆದಿದೆ. ಇದಕ್ಕೆಲ್ಲ ಕಾರಣಕರ್ತರು ಈ ದೇಶದ ಕಾರ್ಮಿಕರು, ರೈತರು, ನಮ್ಮ ಪ್ರಜಾತಂತ್ರದ ಸರ್ಕಾರಗಳು ಮತ್ತೆ ಸ್ವಾತಂತ್ರ್ಯೋತ್ಸವದ ದೇಶಕ್ಕೆ ಬ್ರಿಟಿಷರನ್ನು ಓಡಿಸಿ ಗಳಿಸಿರ್ತಕ್ಕಂಥ ಪ್ರತಿಫಲ ಅಂತಂದ್ರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ.
ಬ್ರಿಟಿಷರ ಸಾಮ್ರಾಜ್ಯದಿಂದ ನಮ್ಮ ರಾಷ್ಟ್ರೀಯ ಸ್ವಾತಂತ್ರ್ಯ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಆಗಸ್ಟ್ 15, 1947 ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ದಿನವಾಗಿ ಯಾವಾಗಲೂ ನೆನಪಿನಲ್ಲಿ ಉಳಿಯುತ್ತದೆ.
ಸೂರ್ಯ ನಮ್ಮ ಸೂರ್ಯ, ನಮ್ಮೂರ ಹೆಣ್ಣ ನೋಡಿ ಹಲ್ಲು ಗೀಜಿ ಹಿಂದೆ ಬಂದ ಸೂರ್ಯ, ನೋಡು ಸೂರ್ಯ.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವ ಯಾವ ಊರೋ?
ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ.
संदेशे आते हैं, हमें तड़पाते हैं, तो चिट्ठी आती है, तो पूछे जाती है कि घर कब आओगे, कि घर कब
ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯವಾಯಿತು. ಮಹಾತ್ಮ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದ ಅನೇಕ ಸ್ವಾತಂತ್ರ್ಯ
ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ
ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸನಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ ಇಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸನಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ ಇಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ.
We celebrate Independence Day on 15th August every year. On this day, 1947, India got freedom from British rule. Our great leaders like Mahatma Gandhi.
खाते हैं कसम इस माटी की, इस पे जान लुटा देंगे। हम भारत के हैं, हम भारत से हैं, हम भारत के हैं, हम भारत से।
ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುವ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುವ.
ಹಲವ ದೇಶಾದ್ಯಂತ ಬಾವುಟವನ್ನು ಹಾರಿಸುತ್ತಾ, ದೇಶಭಕ್ತಿ ಗೀತೆಯನ್ನು ಹಾಡುತ್ತಾ, ಮೆರವಣಿಗೆ, ಭಾಷಣದ ಮೂಲಕ ಆಚರಿಸಲಾಗುತ್ತದೆ. ಈ ಬ್ರಿಟಿಷರು ನಮ್ಮ
Follow me.
ದಿಕ್ಕು ದಿಕ್ಕಲಿ ಭಾವಬಂಧನ, ಹರಿವ ನೀರೆಲ್ಲ ವೇದ ವಾಚನ, ಸುತ್ತ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣಕಣದಿ ಕರುಣೆ ಕಂಪನ. ಈ ನಾಡಲ್ಲಿ,
ಎಲ್ಲ ದೇವರಿಗೂ ಪೂಜೆ ಇದೆ.
ಈ ನಾಡಲ್ಲಿ,
ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ.
ಈ ನಾಡಲ್ಲಿ,
ಎಲ್ಲ ಜನಕ್ಕೂ ಹಕ್ಕಿದೆ.
ವಂದೇ ಮಾತರಂ ಎಂಬ ಸೂತ್ರವು ಹಿಂದೂಸ್ತಾನದ ಜನ್ಮಶಾಸ್ತ್ರವು, ಶ್ರುತಿಲಯ ಜತಿಗಳ ರಾಗಾಲಾಪವು ಎಂದೂ ಮರೆಯದ ಬೀಜ ಮಂತ್ರವು. ಕಾಶ್ಮೀರದಿಂದ ಕನ್ಯಾಕುಮಾರಿಯು ಮೆರೆದು ಹಾಡಿದ, ಕಿಚ್ಚು ಹಚ್ಚಿದ, ಹಿಂಸೆ ಸಹಿಸದ, ಭೇದ ಮಾಡದ ಶಾಂತಿ ಮಂತ್ರಕ್ಕೆ.
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ.